ಸರ್, ಈಗ ನೀವು ಮಾತಾಡ್ತಾ ಹೇಳ್ತಿದ್ರಿ ಆ, ದೌಲತ್ತು, ದುರಹಂಕಾರ, ಈ ವಿಚಾರಕ್ಕೆಲ್ಲ ಬಂದಾಗ ಪ್ರೆಸೆಂಟ್ ಸಿಚುವೇಶನ್ ನಮ್ಮ ಕರ್ನಾಟಕದಲ್ಲಿ ಏನಿದೆ ಅಂತ ನಿಮ್ಗೆ ಗೊತ್ತಿದೆ. ನೀವು ಕೂಡ ಇಷ್ಟು ವರ್ಷಗಳ ಕಾಲ ಇಂಡಸ್ಟ್ರಿಲಿ ಇದ್ದವರು, ಎಲ್ಲ ರೀತಿಯ ಪಾತ್ರಗಳನ್ನು ಮಾಡಿದವರು. ಇವತ್ತು ನೀವು ಮಾತಾಡ್ತಿದ್ರೆ ನಾನು ಆಗಲೇ ಹೇಳ್ತಿದ್ದೆ, ಒಂದು ಅನುಭವನೇ ಕೂತಂತಿದೆ. ಎಷ್ಟು ವಿಚಾರಗಳು ತಲೆಯಲ್ಲಿ ಬರುತ್ತೆ, ಎಷ್ಟು ಸಾಮ ಇಷ್ಟು ಪಾತ್ರಗಳನ್ನು ಮಾಡಿದ್ರು ಕೂಡ ಎಷ್ಟು ಸರಳತೆ ಅನ್ನೋದು ನಿಮ್ಮಲ್ಲಿದೆ. ಮನೆ ಅಂತ ಬಂದಾಗ ಫ್ಯಾಮಿಲಿ ಜೊತೆ ಎಷ್ಟು ಚೆನ್ನಾಗಿರ್ತೀರಾ, ಫ್ರೆಂಡ್ಸ್ ಜೊತೆ ಚೆನ್ನಾಗಿರ್ತೀರಾ, ಎಲ್ಲರ ಜೊತೆ ಚೆನ್ನಾಗಿರ್ಬೇಕು, ಒಗ್ಗೂಡಾಗಿರ್ಬೇಕು ಅಂತ ನಿಮ್ಮ ಆಸೆ. ಸೊ ಈಗ ಪ್ರೆಸೆಂಟ್ ಸಿಚುವೇಶನ್, ಒಬ್ಬ ಖ್ಯಾತ ನಟ, ನೀವು ಕೂಡ ಅವ್ರನ್ನ ಕಂಡಿರ್ತೀರಾ, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿರ್ತೀರಾ, ಅವ್ರ ಬಗ್ಗೆ ಗೊತ್ತಿರುತ್ತೆ. ಸರ್, ನೀವು ಕಂಡಂತೆ darshan ಅವ್ರ ಬಗ್ಗೆ ಹೇಳೋದಾದ್ರೆ ಸರ್, ಇವತ್ತು ಅವ್ರ ಬಗ್ಗೆ ಸಾಕಷ್ಟು ಗಾಸಿಪ್ಗಳಾಗ್ತಿದೆ, ಅಂತೆ ಕಂತೆಗಳು ಜಾಸ್ತಿ ಇದೆ. ಅದರ ನಡುವೆ ನೀವು ಇದನ್ನೆಲ್ಲ ನೋಡಿದಾಗ
ನಾನು ಸರಳೀಕರಿಸಿ ಬಹಳಷ್ಟು ಕಡೆ ಹೇಳಿದ್ದೀನಿ, ಈಗ ಹೇಳ್ತಾ ಇದ್ದೀನಿ. ಆ ಘಟನೆ ನಡಿಬಾರ್ದಾಗಿತ್ತು, ನಡೆದೋಯ್ತು. ಆಮೇಲೆ ನಡೆದಿದ್ದು ಕೂಡ ಯಾರಿಂದ ಅನ್ನೋ ಪ್ರಶ್ನೆ ಬರುತ್ತೆ. ಎಲ್ಲೋ ಒಂದು ಕಡೆ ಇಂಥ ಘಟನೆಗಳು ಅಲ್ಲಲ್ಲಲ್ಲಲ್ಲಲ್ಲೇ ಎಲ್ಲ ರಾಜ್ಯಗಳಲ್ಲೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ನಡೀತಾ ಇರ್ತದೆ. ಮತ್ತು ಆ ಕುಟುಂಬಕ್ಕೆ ಸಂಬಂಧಪಟ್ಟಾಗೋ, ಆ ಊರಿನ ಸಂಬಂಧಪಟ್ಟವರು, ಅಲ್ಲಿನ ವ್ಯವಸ್ಥೆಯೋ ಅದನ್ನು ಸರಿಪಡಿಸುತ್ತೆ, ಪರಿಹಾರ ಕೊಡುತ್ತೆ. ಏನೋ ಒಂದು ಹಂತಕ್ಕೆ ತಂದು ನಿಲ್ಲಿಸಲೇಬೇಕಾಗಿ ಆಗೋದ್ಮೇಲೆ ನಾವಿನ್ನೇನು ಮಾಡೋಕ್ಕಾಗಲ್ಲ. ಮುಂದೆ ಈ ಥರ ಆಗಬಾರ್ದು ಅನ್ನೋ ಎಚ್ಚರಿಕೆ ವಹಿಸ್ತಕ್ಕಂಥ ಜವಾಬ್ದಾರಿ ಇರುತ್ತೆ. ಅದು ಇಲ್ಲೇನು ಆಗೋಯಿತು ಅಂತಂದರೆ, ಒಂದು ಯಾರು ಶೋಷಣೆಗೆ ಒಳಗಾದರು ಇಲ್ಲಿ ಅಂದರೆ ಸಾವಿಗೆ ಬಲಿಯಾದರು, ಅವನು ಮಧ್ಯಮ ವರ್ಗ, ಕೆಳ ಮಧ್ಯಮ ವರ್ಗದವನು. ಒಂದು ಅವ್ರ ಕುಟುಂಬಕ್ಕೂ ಇದಕ್ಕೂ ಸಂಬಂಧ ಇಲ್ಲ ಈ ವಿಚಾರದಲ್ಲಿ. ಅವನು ಸತ್ತ, ಸತ್ತಿದ್ದ ಕಾರಣ ಆಮೇಲೆ ಹುಡ್ಕೊಳ್ಳೋಣ. ಅದಾದಮೇಲೆ ಒಬ್ಬ ಸೆಲೆಬ್ರಿಟಿ, ಗೊತ್ತಿದ್ದೋ ಗೊತ್ತಿಲ್ಲದನೋ ದೊಡ್ಡ ಹೆಸರು ಮಾಡಿದ್ದ, ಕಷ್ಟ ಬಿದ್ದಿದ್ದ darshan, ಅದ್ರ ಬಗ್ಗೆ ಏನಿಲ್ಲ, ಒಳ್ಳೆ ಅವನು ಹೋಗಲಿ. ಈ ಇದಾಗಿರೋ ಘಟನೆಯಲ್ಲಿ ಎರಡು ಥರ ಇದೆ. ಕೊಲೆಗಡಕರು ವೃತ್ತಿ ಕೊಲೆಗಡಕರು ಕಳ್ಳತನ ಮಾಡೋಕ್ಕೆ, ದರೋಡೆ ಮಾಡೋದಕ್ಕೆ, ಇನ್ನೇನೋ ಮಾಡೋದಕ್ಕೆ ಮರ್ಡರ್ ಮಾಡ್ತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಅದು ವೃತ್ತಿಪರರು. ಆ ಕೊಲೆಯ ರೀತಿ ನೀತಿಗಳೇ ಬೇರೆ, ಅವ್ರ ಮೆಂಟಲ್ ಸೆಟಪ್ಪೇ ಬೇರೆ. ಕಾಡುಗಳ ವೀರಪ್ಪನೂ ಮನುಷ್ಯನೇ, ನಾನು ಮನುಷ್ಯನೇ. ನನಗೆ ಆನೆ ಕೊಲ್ಲತಕ್ಕಂಥ ಭಾವನೆ ನನಗಿಲ್ಲ, ಅವನಿಗೆ ಅದನ್ನು ಕೊಂದೇ ಜೀವನ ಮಾಡಬೇಕು ಅನ್ನೋ ತೀರ್ಮಾನ ಅವನದು. ಅದು ಅವನ ವೃತ್ತಿ ಧರ್ಮ ಅಂತಾನೆ. ಈಗ ಲಾಯರ್ಗಳು ವೃತ್ತಿ ಧರ್ಮ ಅಂತಾರೆ. ಯಾವ ಥರ ಅಂತ, ನನಗೆ ಬಂದ ಕ್ಲೈಂಟು ಮರ್ಡರ್ ಮಾಡಿದರೂ ಕೂಡ ಮಾಡಿಲ್ಲ ಅಂತಲೇ ಅವನು ವಾದ ಮಾಡಬೇಕು, ನಾನು ತೊಗೊಳ್ಳೋ ಫೀಸ್ ಅದಕ್ಕೋಸ್ಕರ. ಈ ಥರದ ಒಂದು ಸಿಸ್ಟಮ್ ಬೇರೆ ಇದೆ ನಮ್ಮಲ್ಲಿ. ಇಲ್ಲಿ ಕೊಲೆಗಡಕರಲ್ಲ ಅವ್ರು ಯಾರೂ, ವೃತ್ತಿಪರ. ಆದರೆ ಸಾಂದರ್ಭಿಕವಾಗಿ ಮಾಡಿದ್ದಂಥ ಕೊಲೆ ಅನಾ ಅನಾಹುತಕ್ಕೆ ಕಾರಣ ಆಗುತ್ತು, ಅಘೋರವಾಯಿತು ಮತ್ತು ಇದು ಸಮಾಜಕ್ಕೆ ದೊಡ್ಡ ಕಂಟಕ ಆಯಿತು. ಇಲ್ಲಿ ನಾನು ಹೇಳ್ತಾ ತಪ್ಪಿತಸ್ಥರು ಯಾರಪ್ಪ? ಬರೀ ದರ್ಶನ್ನ ಯಾಕೆ ಎಲ್ಲರೂ ಮಾತಾಡಬೇಕು? darshan ತಪ್ಪು ಮಾಡಿದರೆ ಮಾಡಿರಬಹುದು, ಮಾಡಿರೋಕ್ಕೆ ಸಾಧ್ಯತೆ ಇದೆ. ಆಮೇಲೆ ಯಾವ ಹಂತದಲ್ಲಿ ಮಾಡಿರ್ಬೋದು, ಅಥವಾ ಅವನು ಯಾವುದೋ ಒಂದು ಪ್ರೇಮಕ್ಕೆ ಸಿಕ್ಕಾಕೊಂಡಾದ್ಮೇಲೆ ಅವರ ಅಭಿಮಾನಕ್ಕೆ ಆತ ಏನೋ ಮೆಸೇಜ್ ಕಳಿಸ್ತಿದ್ದ ಅನ್ನೋ ಕಾರಣಕ್ಕೋಸ್ಕರ ಅವನು ಒಂದು ಸ್ವಲ್ಪ ಕರೆದು ಬೈರಿ ಎಂದಿರ್ಬೋದು. ಅದಕ್ಕೆ ಬೈಯೋಕ್ಕೆ ಹೋಗಿ ಅವ್ರುಗಳು ಮಾಡಿರೋರು ಯಾರೋ ಪೂರ್ತಿ ಮಾಡಿಬಿಟ್ಟಿರ್ಬೋದು ಮರ್ಡರು ಒಂದು, ಅಥವಾ ಇವರೇ ನಿಂತ್ಕೊಂಡೇ ಮಾಡಿಸಿರ್ಬೋದು ಮತ್ತು ಇನ್ನೊಂದು, ಇವರೂ ಅದಕ್ಕೆ ಭಾಗಿಯಾಗಿ ಹೊಡೆದಿದ್ದಾರೆ. ಮತ್ತು ಇವೆಲ್ಲವೂ ತಪ್ಪೇನೆ, ತಪ್ಪು ತಪ್ಪೇನೆ, ಸಣ್ಣದು ದೊಡ್ಡದು ಆ ತಪ್ಪದು. ಆದರೆ ಇಲ್ಲಿ ನಾವು ಕಾಮೆಂಟ್ಸ್ ಮಾಡ್ಬೇಕಾಗಿರೋದ್ರಿಂದ ಮೊದಲನೇದಾಗಿ ರೇಣುಕಾ ಸ್ವಾಮಿ ಮಾಡಬಾರ್ದು ತಪ್ಪು ಮಾಡ್ದ.
ಯಾರೂ ಒಪ್ಪುವಂಥದ್ದಲ್ಲ, ಸಮಾಜದಲ್ಲಿ ಅದನ್ನು ಒಪ್ಪುವಂಥದ್ದಲ್ವೇ ಅಲ್ಲ. ಆದರೆ ಅವನದು ತಪ್ಪೇ, ಆ ತಪ್ಪು ಹೆಂಡ್ತಿಗೆ ಗೊತ್ತಿದ್ದಿದ್ರೆ ಹೆಂಡ್ತಿ ಕಂಟ್ರೋಲ್ ಮಾಡಬೇಕಾಗಿತ್ತು. ಅಂದರೆ ಅವರ ಕೌಟುಂಬಿಕ ಸ್ಥಿತಿಯಲ್ಲಿ ಅದು ಸಾಧ್ಯ ಇತ್ತೋ ನನಗೆ ಗೊತ್ತಿಲ್ಲ ಅಲ್ವಾ, ನಮ್ಮಲ್ಲಿ ಪುರುಷ ಪ್ರಧಾನ ಇದಾದ್ರಿಂದ. ಅವ್ರ ತಂದೆ ತಾಯಿ, ಅವ್ರ ಅತ್ತೆ ಮಾವನಿಗೆ ಹೇಳ್ಬೋದಾಗಿತ್ತು, ಅವ್ರ ತಂದೆ ತಾಯಿಗೆ ಹೇಳ್ಬೋದಾಯಿತು, ಈತ ಈಗ ಮಾಡ್ತಿದ್ದಾನೆ ಸಮಾಜದಲ್ಲಿ ಒಳ್ಳೇದಲ್ಲ, ನಮ್ಮ ಮಕ್ಕಳಿಗೂ ಮುಂದೆ ಆಗ್ಬೋದೇನೋ ಅಂತ. ಅಥವಾ ಅವ್ರಿಗೆ ಅರಿವಿದ್ದು ಸುಮ್ಮನಿದ್ರೆ ಅದು ತಪ್ಪು, ಅರಿವಿಲ್ಲದೆ ಸುಮ್ಮನಿಲ್ಲದೆ ಅವ್ರು ತಪ್ಪು ತತ್ತಲ್ಲ ಅಪರಾಧಿಗಳು. ಏನು ಪರಿಹಾರ ಕೊಡ್ತೀರಾ? ಅವ್ರ ಹೊಟ್ಟೆನಲ್ಲಿ ಒಂದು ಮಗು ಇದೆ, ಏನು ಪರಿಹಾರ ಕೊಡ್ತೀರಾ? ಆ ಹೆಂಡ್ತಿಗೆ ಏನು ಪರಿಹಾರ? ಇದು ಒಂದು ಭಾಗ. ಈಗ ಇದು ಕಾರಣ ಏನು ಬಂದ್ಬಿಡ್ತು ನಮಗೆ ಕೊನೆಗೆ, ತನ್ನ ಹೆಂಡತಿಗೆ ಇದು ಅವಮಾನ ಆಯಿತು ಅಂತ ಮಾಡೋದನ್ನ ದರ್ಶನ ಇದನ್ನು ಸಿಟ್ಟು ಮಾಡ್ಕೊಂಡ್ರ? ಅಲ್ಲ, ತನ್ನ ಹೆಂಡತಿದ್ದು ಹತ್ತು ವರ್ಷದ ಹಿಂದೆನೇ ಒಂದು ಕೇಸ್ ಪ ಪಾಪ ಇದಾಗಿ ಅದು ಸರಿ ಹೋದ್ರು ಎಲ್ಲ ಆಯಿತು. ಬಟ್ ಆತನ ನಾನು ಸಿನಿಮಾದಲ್ಲೂ ನೋಡಿದ್ದೀನಿ, ಅಂಥ ವ್ಯಕ್ತಿ ಅಲ್ವಾ, ಕೊಲೆ ಮಾಡ್ತಕ್ಕಂಥ ಭಾವನೆ ಇರ್ತಕ್ಕಂಥ ವ್ಯಕ್ತಿ ಅಲ್ವಾ. ಸಿಟ್ಟಿತ್ತು, ದುಮ್ಮಾನ ಆಯಿತು, ದುಃಖ, ಅದು ಸಿಟ್ಟು ಅಂದರೆ ರೌದ್ರಾವ ತಾಳ ತಾಳ್ತಕ್ಕಂಥ ಸಿಟ್ಟಿತ್ತು ಅವನಿಗೆ, ಕೋಪ ಬರೋದು. ಅದರಲ್ಲಿ ಎರಡು ಮೂರು ಥರ ಅವ್ರ ತಂದೆ ಕೋಪನೂ ನೋಡಿದ್ದೀನಿ. ಸಿನಿಮಾ ಸ್ಕ್ರಿಪ್ಟ್ ಸರಿಯಾಗಿಲ್ದಿರಿ ಕೋಪ ಮಾಡ್ಕೊಳ್ಳೋದು, ಪಾತ್ರ ಸರಿಯಾಗಿಲ್ದಿರಿ ಕೋಪ ಮಾಡ್ಕೊಳ್ಳೋದು, ಊಟ ಸರಿಯಾಗಿಲ್ದಿರಿ ಕೋಪ, ಸಹಜವಾದ ಕೋಪ ಇವ್ರಿಗೂ ಅದಿರ್ಬೋದು. ಆ ಕೋಪ ಈ ರೀತಿಯಾಗಿ ಪರಿವರ್ತನೆ ಆಗುತ್ತೆ ಅಂತ ನನ್ನ ಕನಸಿನಲ್ಲಿ ಗೊತ್ತಿರಲಿಲ್ಲ, ಆಗಿದೆಯೋ ಇಲ್ವೋ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.